ಅಣ್ಣ ನರಸಿಂಹಣ್ಣ, ಎಲ್ಲಿದ್ಯಣ್ಣ?
ಓ ಯಾರ್ಯಾರು
ಅದೇ ನಾನು ರಾತ್ರಿ ಫೋನ್ ಮಾಡಿರ್ಲಿಲ್ವಣ್ಣ?
ಯಾರ್ಯಾರು?
ಅಣ್ಣ, ಅಕ್ಕಿ ತರಕ್ಕೆ ಕಾಸಿಲ್ಲ ಕಣ್, ಬಾರಣ್ಣ, ಅದು ಬಂದು ತಗೊಂಡೋಗೋಣ ಸೊಪ್ಪು. ನೆನ್ನೆ ಎಲ್ಲ ಕೆಲಸ ಕಾರ್ಯ ಬಿಟ್ಟು ಕೂತಿದ್ದೀವಣ್ಣ.
ಇದ ಮುಟ್ರಿ ಮುಸ್ಕನ?
ಹ್ಞೂ. ಯಾಕಣ್ಣ ಈ ಬಡವ್ರನ್ನ ಹಿಂಗಯ್ಯ ಅನ್ಸ್ಕಂತೀಯಣ್ಣ? ನೆನ್ನೆ ನಾವೆಲ್ಲನ ಹೋಗಿದ್ರೆ ಕೂಲಿ ಆರುನೂರು ರೂಪಾಯಿ ಸಿಗೋದಣ್ಣ, ಅದು ಇಲ್ದಂಗೆ ನಾವೇನೋ ಇಲ್ಲೊಂದು ಸಿಗುತ್ತಲ್ಲ ಅಂತೇಳಿ ತಾಂಬಂದು ಇಕ್ಕಿದೀವಣ್ಣ.
ಏ ಇಷ್ಟು ಆತು ನಾವು ಮುಟ್ರಿ ಮುಸ್ಕ ತಾಂತೀವಂತ ಹೊಲ ಮುಟ್ರಿ ಫುಲ್ ತಲೆ ಫೋನ್ ಮಾಡೋದಕ್ಕ ನಿಮ್ಮ ಅಮ್ಮನ್ ರಾತ್ರಿ ಎಲ್ಲ ತಲೆ ಕೆಟ್ಟು ತಲೆ ಮೂರ್ ಮಾತ್ರೆ ನುಂಗಿದ್ದೀನಿ.
ಅಣ್ಣ, ನಿನ್ನ ಕಾಲು ಮುಗಿತೀನಿ ಅಣ್ಣ. ನಾವು ಗಂಡ ಹೆಂಡ್ರು ಗಂಡ ಹೆಂಡ್ರು ಎಲ್ಲನ ಕೆಲ್ಸಕ್ಕೆ ಹೋಗಿದ್ರು
ಹ್ಮ್ ನಾವು ತಲೆ
ನೆನ್ನೆ ಅಣ್ಣ ಕತ್ಲೆ ನಾವೆಲ್ಲನ ಕೆಲ್ಸಕ್ಕೆ ಹೋಗಿದ್ರು ಆರ್ನೂರು ಏಳ್ನೂರು ರೂಪಾಯಿ ದುಡ್ಕೊಂಬರೀವ ಅಣ್ಣ.
ಓ ನಾವು ಇದು
ಅಣ್ಣ, ನೀನು ಹೇಳ್ದೆ ಅಂತ ಹೇಳಿ ಅವ್ನ ಅಮ್ಮನಕ್ಕೆ ಒಣ್ಣೆ ಹೇಳ್ತು ಅಂತ ಕೃಷ್ಣಣ್ಣಯ್ಯ ಅಂತ ಹೇಳಿ ನಾವು ಹೋಗಿ ಎಲ್ಲ ಕುಯ್ಕೊಂಬಂದಿದ್ದೀವಿ ಅಣ್ಣಯ್ಯ.
ಕೃಷ್ಣನೇ ಅಲ್ಲ ಸ್ವಾಮಿ, ನಾವು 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 ಕೃಷ್ಣನೇ ಅಲ್ಲ.
ಅದೇ ಅಣ್ಣಯ್ಯ, ನಮಗ್ ನಮ್ ನಮಗ್
ಯಾರೇ ಯಾರ್ಯಾರು ನಿಮ್ಮ ಮೌತ್ ಮಾತಾಡದಾಗ ಸುಮ್ಮನೆ ನಿಮ್ಮ ಅಮ್ಮ ಮಾತಾಡೋದಾಗ ನೀವು ನಾವು ರಾತ್ರಿ ಎಲ್ಲ ತಲೆ ಹೊರ್ತು ಬಂದು ಕೈಕೊಂಡಿದ್ದೀನಿ. ಹ್ಮ್ ಕೃಷ್ಣನೇ ಅಲ್ಲ ಇವ್ರೆ ನಾನು.
ನಮಗೆ ಕೃಷ್ಣಣ್ಣಯ್ಯ ಹೇಳಿದ್ದು, ನಿಮ್ಮ ನಂಬರ್ ಕೊಡ್ತು ನಾ ಕೃಷ್ಣಣ್ಣಯ್ಯ ಹೇಳ್ತಾ ಅಣ್ಣನ್ ತಗೊಂಡೋಗಿದ್ರಂತಲ್ಲ ಬಂದು. ನಾವು ಅಣ್ಣಯ್ಯನೇ ನೋಡು, ಕೂಲಿ ಕೆಲ್ಸಕ್ಕೆ ನಾವು ಹೋಗಿದ್ರು ಒಂದು ಆರ್ನೂರು ಏಳ್ನೂರು ರೂಪಾಯಿ ಸಿಗೋದಣ್ಣ, ಮನೆಗೆ ತರಕಾರಿ ಎಲ್ಲ ಕೊಡೋರು. ಈ ಅಣ್ಣ, ನಾನು ಹೇಳೋದೇನು ಗೊತ್ತಾ, ಬಂದು ಅಣ್ಣ ನಾನು ಹೇಳೋದೇನು ಗೊತ್ತಾ, ಬಂದು ಸೊಪ್ಪು ತಗೊಂಡೋಗ್ಬಿಡೋಣ.
ಈಗ ನಾನು ಇದನ್ ಬಿಡ್ಸಮ್ಮ ಅಂತ ಯಾವಾಗ ಹೇಳಿದ್ದೆ ನಾನು? ನಿಮ್ಮ ತಲೆ ಮಾತಾಡಿದಾಗ ಹ್ಮ್
ನಿನ್ನ ಕೈ ಮುಗಿತೀನಿ ಅಣ್ಣ, ನಿನ್ನ ಕಾಲು ಮುಗಿತೀನಿ ಅಣ್ಣ.
ಏ ಮುಟ್ರಿ ಮುಸ್ಕ ತಾಂತೀನಿ ಅಂತ ನಾನು ಫೋನ್ ಮಾಡಿದ್ನ? ತಾಯಿನಾಕೆ ಮಾತಾಡಕ್ ಬಿಡಲ್ವಲ್ಲ.
ನಾನು ಅಣ್ಣ ಹೇಳೋದು ಇಷ್ಟೇ ಕೈ ಅಣ್ಣ, ಬಂದು ತಗೊಂಡೋಗ್ಬಿಡಿ ಅಣ್ಣ, ನಮ್ಗೆ ಕಷ್ಟ.
ಅಲ್ಲ ರೀ, ಮುಟ್ರಿ ಮುಸ್ಕ ಮಾತಾಡ್ಕೊ ಹೋಗು ತಾಯಿನಾಕೆ ಅದಾರ.
ಹೇಳಣ್ಣ, ಯಾಕಣ್ಣ ಮಾತಾಡ್ತಾನೆ ಇಲ್ಲ?
ಏ ನಾ ಮಾತಾಡಕ್ ಒಂದ್ ಚೂರು ಅವಕಾಶ ಕೊಡು, ಒಂದ್ ಬಡ್ಕೊಂಡ್ರೆ ಹೆಂಗೆ ಇದು ಈ ರೈಲು ಗುಯ್ಯೋ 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 ಅಂತ ಹೋಗುತ್ತಲ್ಲ ಹಂಗೆ.
ನಮ್ಮ ಮನೆಯವರು ಹೆಂಗು ಅಕ್ಕಿ ತರ ಕಾಸಿಲ್ಲ ಅಣ್ಣ ಮಕ್ಳಿಗೆ, ನೀ ಏನ್ ಮಾಡೋದಣ್ಣ? ಕೂಲಿ ಮಾಡ್ಕೊಂಬಂದ್ರೆ ನಮ್ಮ ಜೀವನ ಅಣ್ಣ.
ಅಲ್ಲ, ನಾನ್ ಬಿಡ್ಸ್ಕೊಂಬ ಅಂತ ಹೇಳಿದ್ ಅಯ್ಯೋ ಅಂತ ನಾನ್ ಬಿಡ್ಸ್ಕೊಂಬ ಅಂತ ಹೇಳಿದ್ನ ಮುಟ್ರಿ ಮುಸ್ಕನ
ಅಲ್ಲಣ್ಣ, ನಾನು ಹೇಳೋದೇನ್ ಗೊತ್ತಾ? ಅಲ್ಲಣ್ಣ, ನಾವ್ ಹೇಳೋದೇನ್ ಗೊತ್ತಾ,
ಗೋಳಾಡ್ಬೇಡ, ಶುಕ್ರವಾರ ಬಿಡ್ರಿ.
ಶುಕ್ರವಾರ ಅಣ್ಣ, ನಮ್ ಬಡವ್ರು ನಮ್ನ ಅಯ್ಯೋ ಅನ್ಸು, ನೀವ್ ಯಾವತ್ತೂ ಉದ್ಧಾರ ಆಗಲ್ಲಣ್ಣ.
ಮೂನ್ ತೂರ್ ಮುದ್ದಾರ ನಿನ್ ತಾಯಿ ನಾವೇನ್ ಬಿಡ್ಸ್ಕೊಂಬ ಅಂತ ಹೇಳಿದ್ವ ಇವ್ರೆ.
ಅಲ್ಲ ಅಣ್ಣ, ನಮ್ಮನ್ನ ಅಯ್ಯೋ ಅನ್ಸಿದ್ರೆ ಫೋನ್ ಮಾಡಿ ಫೋನ್ ಎತ್ತಿಲ್ದಂಗೆ ಹಿಂಗೆಲ್ಲ ಮಾಡಿದ್ರೆ ನೀನು ನಿಮ್ಮ ಮನೆಯವ್ರು ಯಾವತ್ತೂ ಉದ್ಧಾರ ಆಗಲ್ಲಣ್ಣ, ನಾಸ್ನಾಗಿ ಹೋಗ್ಬಿಡ್ತೀರಾ, ನಾಸ್ನಾಗಿ
ನಾಶನಾಗಿ ಹೋಗ್ತೀವ
ಅಣ್ಣ.
ಅಲ್ಲ ರೀ ಮುಟ್ಟಿ.
ಅಲ್ಲಣ್ಣ, ನೋಡು ನೋಡು, ಶುಕ್ರವಾರ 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 ಬಂದು ತಾಂಡ್ ಹೋಗ್ಬಿಡು ಅಣ್ಣ.
ನಾನು ಬೆಂಕಿ
ಶುಕ್ರವಾರ ತಂದು ತಗೊಂಡೋಗು. ನಮ್ನ ಯಾಕಯ್ಯ ಅನ್ಸ್ದೆ ಅಣ್ಣ?
ಓ ನಾನೇ ತಾನು ಒಣಗಿ ಬೆಂಕಿ.
ಅಲ್ಲ ಅಣ್ಣ,
ಅಯ್ಯೋ ಅಯ್ಯೋ ಒಂದ್ ತಾಯಿನಾಕೆ ಮಾತಾಡಕ್ ಒಣಗಿ ಬೆಂಕಿ ಕೇಳ ನಾನು. ನಮ್ಮ ನೋಡ ರಾತ್ರಿ ಅಯ್ಯೋ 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 ಅಂತ ಒಂದ್ ಅಕ್ಷರ ಮಾತಾಡಕ್ ಬಿಡಲ್ವಲ್ಲ.
ಅಣ್ಣ ನೋಡೋರು ನಮ್ಮನ್ನ ಕೈ ಬಿಡ್ಬೇಡ.
ಹ್ಮ್ ಬಿಡ್ರಿ, ಯಾಕೆ ನೋಡ್ತೀರಾ? ಏ ನಮ್ಮ ನಾನೇ ಬಿಡ್ಸು ಅಂತ ಹೇಳಿ ನಾನು ರೇ, ನಾವು ಚಿಲ್ಲರೆ ಅಂಗಡಿ ಕೇಳ್ರಾರು, ಇದು ಮುಟ್ರಿ ಮುಸ್ಕ ಮಾರಲ್ಲ ಬಿಡು. ತಟ್ ಸುಖ ಶುಕ್ರವಾರ ಇಲ್ಲಿ ಗೋಳಾಡೋದು. ಇಲ್ಲಿ ನೋಡ್ರಿ ಮನೆಗೆ ನೀನು ಬಡ್ಕ ಬಡ್ಕ ಮನೆಯೆಲ್ಲ ದುಃಖವಂದಂಗ್ ಮಾಡಿದೆ ಅಂತ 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 ಅಂತಾರೆ. ಹೌದು ಬಿಡ್ರಿ, ಯಾಕೆ ಮಾಡ್ತೀರಾ?
ಕೊನೆಗೆ ಎಷ್ಟೈತ ಅಷ್ಟೇ ಕೊಟ್ಬಿಟ್ಟು ಬಾರಣ್ಣ.
ಏನ್ ಮಾಡೋದಕ್ಕೆ ಮುಟ್ರಿ ಮುಸ್ಕ ತಗೊಂಬಂದ್ ಎಲೆನಾ
ಅಣ್ಣ ಚೀನಾಗೆ ಹ್ಯಾಂಗಿಲ್ಸ್ಕೋಗುತ್ತಂತಲ್ಲಣ್ಣ.
ಚೀನಾಕ್ಕೆ ಹೆಂಗಿಸ್ ಮಾಡಕ?
ಹ್ಞೂ ಅಣ್ಣ.
ಯಾರ್ ಮಿಂಡ್ರಿ ಗುಟ್ಟೆ ನನ್ ಮಗ ಹೇಳಿದ್ದು?
ಅಣ್ಣ ನೀ ಕೈ ಮುಗಿತೀನಿ ಬಂದ್ ತಗೊಂಡೋಗಣ್ಣ, ನಮ್ಮ ಬೆನ್ನೆಲ್ಲ ನೋವು ಬಂದೈತಣ್ಣ, ಸೈಕಲ್ ಚೈನ್ ಎಲ್ಲ ಬಿದ್ದೋಗೈತೆ ಅಣ್ಣ.
ಅಯ್ಯೋ ಓ
ಬಾರಣ್ಣ ಬಂದ್ ತಗೊಂಡೋಗಣ್ಣ.
ಏನ್ ಯಾರೋ ಸತ್ತಿರೋರ್ ಮನೆಗೆ ಬಡ್ಕೊಂಡ್ ಬಡ್ಕೊಂಡು ನಾ ಬಿಡ್ಸು ಅಂತ ಹೇಳಿದ್ ನಾನು ನಿಮ್ಗೆ. ಮುಟ್ಟಿರ್ ಮುಸ್ಕ ತಗೊಂಡ ಹೋಗ್ಬೇಕಂತ ಗೋಳಾಡ್ಕೊಂಡ್ ಕುಂತಾರೆ ಸೊಂಟ ಹೊಡ್ತಾ ಅಂತ.
ಅಣ್ಣ
ಓ
ಅವ ಅಕ್ಕಂಗೆ ಹೇಳಣ್ಣ, ಅಕ್ಕ ನೀನು ನಮ್ಮ ಬಡತನಕ್ಕೆ ಅಯ್ಯ ದೇವ್ರು ಏನೋ ನಿಮಗೆ ಕೊಟ್ಟವನೆ ಕೋಟ್ಯಾಂತರ ರೂಪಾಯಿ ಅಂದ್ಬಿಟ್ಟು ನಾ ಬಡವ್ರನ್ನ ಯಾಕಣ್ಣ ಹಿಂಗ ಅಯ್ಯ ಅನ್ಸ್ಕಂತೀಯ
ಓ ಯಾವ ಮಿಂಡ್ರಿ ಗುಟ್ಟೆ ನನ್ನ ಮಗ ಮಾತಾಡಕ್ ಬಿಟ್ರೆ ಸರ್ ನೀನು ನಮ್ಮ ರಾತ್ರಿ ನೋಡು ಮಾತಾಡ ನಮ್ಮ ಹಿಂಗಂದ್ರೆ ಸಾಕು ಮಾತಾಡ್ತಾರ ಅವರು.
ಅಣ್ಣ. ಅಣ್ಣ
ನಿಮ್ಮನ್ ಬಿಡಿಸು ಅಂತ ಹೇಳಿದ್ದಾನೆ ಯಾರು?
ಅಣ್ಣ ನನ್ ಕೈ ಬಿಡ್ಬೇಡ ಅಣ್ಣ, ನಂದು ಏಳ್ನೂರು ರೂಪಾಯಿ ನನ್ನ ಕೂಲಿ ಕೊಟ್ಬಿಡೋಣ ಸಾಕು, ಲಾಭ ಏನ್ ಬೇಡ ಅಣ್ಣ.
ಏ
ಏಳ್ನೂರು ರೂಪಾಯಿ ಕೊಟ್ಬಿಡಣ್ಣ.
ಓ ನಮ್ಮ ರಾತ್ರಿ ಎಲ್ಲ ತಲೆ ಹೊಡ್ಕೊಂಡ್ ಮನಿಕೊಂಡಿದೀನಿ. ಈಗ ಶಿವ ಅಂತ ಏನ ಊಟ ಊಟ ಮಾಡೋಣ ಅಂತ ಕೂತ್ಕೊಂಡೆ, ಇಲ್ಲಿ ನೋಡ್ರಿ ಇವನು.
ಅಣ್ಣ ಅಣ್ಣ
ಓ
ಅಣ್ಣ ಊಟ ಇಲ್ದೆ ಗ್ಯಾಸ್ಟ್ರಿಕ್ ಬೇರೆ ಆಗೈತಣ್ಣ.
ಅಯ್ಯೋ ನಮ್ಮ ನಡ ಲಾಸ್ಟಿಗೆ ನಾನು ಮಗ ಇದು ಎಂತದ ಇದು ಮೊದ್ಲು ಡಿಬ್ಬಿ ಅಂತ ಇತ್ತಲ್ಲ, ಅದು ಮೊದಲೈತಾ? ಇದು ಬೇಡ ಬೇಡ ಇವನು ಅಮ್ಮನ ನಡೆ, ಇದು ಏನ್ ಈ ಕರ್ಮ ಇದು. ರಾತ್ರಿ ಯಾರೋ ಅವ್ನು ಅಂಗಿ ಬಿಚ್ಚ ಹಾಕಿರೋದು ಹಾಕೊಂಡ್ ಕುಂತ ಇವ್ನ್ ತಾಯಿನ ಹಾಕ್ಯ. ಓ
ಅಣ್ಣ
ಮಗ ಅದೇನ್ ಕೊಡು ಮಗ.
ಅಣ್ಣ
ಓ ಅಮ್ಮ ಇವ್ರ ಅಯ್ಯರೇ
ಅಣ್ಣ ನನಗೆ ಮಾತಾಡೋಕ್ಕೂ ಶಕ್ತಿ ಇಲ್ಲ ಅಣ್ಣ. ಅಮ್ಮ ಹೊಟ್ಟೆಗೆ
ಅಮ್ಮ ಏನಪ್ಪಾ ಇದು ಏನ್ ಹೇಳಿ?
ಹೊಟ್ಟೆಗೆ ಊಟ ಇಲ್ದೆ ಅಣ್ಣ, ನಮ್ಗೆ ನಿಜವಾಗ್ಲೂ ಗ್ಯಾಸ್ಟ್ರಿಕ್ ಆಗೈತಣ್ಣ. ಏಳ್ನೂರು ರೂಪಾಯಿ ಕೂಲಿ ಕೊಟ್ಬಿಟ್ಟು ತಗೊಂಡೋಗೋಣ ನಾವು ಮಾಡಿರೋ ಕೆಲ್ಸದ್ದು.
ಇವ್ರೇ ಮದೇವು ಇದು ಕಾಂಗ್ರೆಸ್ ಇಂದ ಸೊಪ್ಪು ನಿಮ್ಮ ಅವ್ವನ್ ತುಲ್ಲಿಗ್ ನಾನ್ ತುಣ್ಣೆ ಒಂದ್ ತಾಯಿನ ಹಾಕಿ ಹೋಗಪ್ಪ, ಇನ್ನೇನ್ ಮಾತಾಡೋಣ ನಾವು?
ಐನೂರ ಎಂಬತ್ತು ರೂಪಾಯಿ ಕೆ ಜಿ ಹಂಗೆ ಕೊಡ್ತೀವಿ.
ಒಂದ್ ಮಾತಾಡಕ್ ಬಿಡಲ್ಲ.
ಐನೂರ ಎಂಬತ್ತು ರೂಪಾಯಿ ಕೆ ಜಿ ಹಂಗೆ ಕೊಡ್ತೀವಿ, ಬಂದು ತಗೊಂಡೋಗು. ಹೂವು ಬೇಕಾದ್ರೆ ತೆಗಿತೀವಿ, ಇನ್ನೇನು ಅದ್ರ ಎಲೆ ಪಲೆ ಏನು ಅದ್ರ ಉದ್ರೋಗಿರೋದು ಕೊಡಲ್ಲ ಅಣ್ಣ ಎಲೆ ನಾವು, ಇದಂತೂ ಸತ್ಯ ಅಣ್ಣ.
ಈಗ ನಾವು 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 ಇದನ್ ಕೊಡ್ತೀವಿ ಕಾಣ್ತೀರಾ?
ಅಣ್ಣ ಅಲ್ಲಿ ಕೆರೆ ಇದು ಅಂಗ್ಳದಾಗ ಹೋಗಿ ಎಲ್ಲ ಹುಡ್ಕಿ ಹುಡ್ಕಿ ಸಾಕಾಗ್ಬಿಡ್ತು ಗದ್ದೆ ಬೈಲಾಗೆಲ್ಲ
ಅದಕ್ಕೇನ್ ಮಾಡೋಣ?
ಅಣ್ಣ.
ಅದಕ್ಕೇನ್ ಅದಕ್ಕೇನ್ ಮಾಡೋಣ?
ಅದಣ್ಣ ಬಂದು ತೂಕ ಹಾಕ್ಸಂಡ್ ತಗೊಂಡು ಹೋಗೋಣ
ನಾವು ಬರೋದು ಇಲ್ಲ.
ಅಣ್ಣ. ನೋಡೋಣ, ಆ ತಾಯಿ ಮಾರಮ್ಮ ನೋಡ್ತಾ ಇರ್ತಾಳೆ ನಮ್ಮನ್ನು. ಬೈ ಬಡವ್ರ ಅನ್ಸ್ಕೋಬೇಡ್ರಿ, ನಿಮ್ಮ ಮನೆ ಹಾಳಾಗಿ ಹೋಗ್ತೈತೆ. ಹಂಗೇನೆ ನಾವು ಬೆಳಗ್ಗೆಯಿಂದ ಎಲ್ಲಿ ಎಷ್ಟು ಕಷ್ಟಪಟ್ಟು ಹುಡುಕಿದೀವಿ ಗೊತ್ತಾ
ಯಾ ಮಾತಾಡಂದ್ರ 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 ಮಾತಾಡಂದ್ರ
ಅಣ್ಣ.
ಮಾತಾಡಂದ್ರ ರಾಣಸಭಾ
ಆ ಮಾತಾಡೋಣ. ನಾನೇನೋ ನಿಂಗೆ ಮಾತಾಡ್ಬೇಡ ಅಂತಿದ್ದೀನಣ್ಣ, ನೀನೇ ಮಾತಾಡ್ತಾನಿಲ್ಲ ಅವಾಗ್ಲಿಂದ.
ನಾವು
ಸುಮ್ಮನೆ ನಾನೇ ಮಾತಾಡ್ತಿದ್ದೀನಿ, ಸುಮ್ಮನಿದ್ದೀಯ
ಓ ನಾ ಸುಮ್ಮ ಕುಂತಿದ್ದೆ, ಸುಮ್ಮನೆ ಕುಂತಿದ್ದೆ, ಒಂದ್ ನಿಮಿಷ ಹೊತ್ತು ಮಾತಾಡಕ್ ಬಿಟ್ಟು ಕೊಟ್ಟಿಲ್ಲ, ಸುಮ್ಮ ಕುಂತಿದ್ದೆ. ತಲೆ ಹೊಡ್ತು ಅಂತ ಒಂದು ನೀರ್ ಕೊಡ್ ಮಗ. ಇದು ನಾವು
ಅಣ್ಣ. ನೋಡೋಣ, ಸೈಕಲ್ ತುಳ್ಕೊಂಡೋಗಿರೋದಣ್ಣ ನಾವು.
ಮಾತಾಡೋಣ.
ಹ್ಞೂ ಅಣ್ಣ ಮಾತಾಡೋಣ.
ಆ ನಾವು ನಿಮ್ಗೆ ಈ ಈ ಈಗ ಈ ನಮ್ಮ
ನಾವು ಚೈನ್ ಅದು ಬಿದ್ದೋಗೋದು, ಚೈನು ಸೈಕಲ್ಲಾಗಿ ಯಾವಾಗಲೂ ಚೈನ್ ಬಿದ್ದೋಗೋದು, ಅದನ್ನ ಹಾಕೊಂಡು ಹಾಕೊಂಡು
ಈ ನಮ್ಮ ಅಯ್ಯೋ ಏ ಮತ್ತೆ ತಾಯಿನ ಏ ನೀನು ಮಾತಾಡ. ಏ ಮುಟ್ಟಿನ ಮುಸ್ರೆ ಯಾವನನ್ನ ತಾತಾರ? ಆ ನಮ್ಮ ಹೇಳಕ್ ಹೋದ್ರೆ ಅದೇ ಬಡ್ಕಂತಾರಲ್ಲ ಅಣ್ಣ, ಗೋಳಾಡ್ಕೊಂಡು ನಿಮ್ ಮನೆ ಹೋಗ ನಮ್ಮನ್ನ ಹೊಟ್ಟೆ ಎರ್ಸ್ಬೇಡ್ರಿ ಅಂತ. ನಾನು ಒಂಚೂರು ಮಾತಾಡೋಣಕ್ ಹೋದ್ರೆ ಅಲ್ಲಿ ಶುರು ಹಚ್ಕೊಂತದ್ದು.
ಅಣ್ಣ.
ಇದು ನನ್ನ ನಂಬರು ಹೇಳಿದ್ ಕರೆಕ್ಟಾಗಿ ಹೇಳಿದಿರಾ?
ಹಾಂ ಹಾಂ ಅಣ್ಣ, ಅವಣ್ಣ ಅಣ್ಣ ಅವಣ್ಣ ಹೇಳಿದೆ ಅಣ್ಣ, ಅವಣ್ಣ
ಆಮೇಲೆ ಅಯ್ಯೋ ತಾಯಿನ ಆಯ್ತು. ಆ ಕಟ್ ಮಾಡ್ರಿ ತಿರ್ಗಾ ಯಾರೋ ನಮ್ಮವ್ರು ಮಾಡ್ತೀವಿ ಅಂತ ಹೇಳಿರಲ್ಲ.
ಏನು ಬೇಕಿನ ಮಾತೆಲ್ಲ ಬರ್.
ಮತ್ತೇನ್ ಹಿಂಗ್ ಎರಡು ಮಾತಾಡಕ್ಕಿಲ್ಲ, ಅಲ್ಲಿ ಬಡ್ಕೊಂಡ್ ಸೊಂಟ ಹೊಡ್ಕೊಂಡೈತಿ ನಿಮ್ ಮನೆ ಒಳಗ.
ಅಣ್ಣ ಅಣ್ಣ
ನೀರ್
ಮಾತಾಡೋಣ ಯಾಕಣ್ಣ?
ಏಯ್, ಒಂದ್ ಅವಟು ಊಟ ಮಾಡ, ಅನ್ನ ತಿನ್ನ ಮಾತಾಡು. ನಾನ್ ನಿಂಗೇನು ಒಂದು ಮಾತಾಡಕ್ ಹೋದ್ರೆ ಒಂದ್ ಅಲ್ಲೋಡ ಅಲ್ಲೋಡು ಅಲ್ಲೋಡು
ಅಣ್ಣ ಅವಣ್ಣ ಹೇಳಿ ಅಣ್ಣ, ಅವಣ್ಣ ಕೃಷ್ಣನ ಹೇಳಿದೆ ತಡ.
ಅಲ್ಲೋಡು, ಇನ್ ಉಸಿರು ಎತ್ತಕ್ ಹೋದ್ರೆ ಅಲ್ಲೇ ಮಾತಾಡ್ತೀಯಲ್ಲ ನೀನು. ನಾನು ನಿಮ್ಗೆ ಫೋನ್ ಆಗಲಿ ಅಥವಾ ನಾನ್ ಬಿಡಿಸ್ರಿ ಸೈಕಲ್ ಹೋಗ್ಲಿ ನಿಮ್
ಅಣ್ಣ, ಅವಣ್ಣ ಕೃಷ್ಣನ ಹೇಳಿದೆ ತಡ. ನರಸಿಂಹರಾಜ ಬಳ್ಳಾಪುರದಿಂದ ಬರ್ತೈತೆ ಅಣ್ಣ ಬಂದು ತೂಕ ಹಾಕೊಂಡು ಹೋಗೈತೆ ಅಂತ. ನಾವು ಸೈಕಲಲ್ಲಿ ತುಳ್ಕೊಂಡು ಹೋಗಿ ಹೋಗಿ ಪೆಟ್ಲು ಬಿದ್ದೋಗೋದು, ಚೈನ್ ಬಿದ್ದೋಗೋದು, ಪೆಟ್ಲು ಕಿತ್ತೋಗೋದು, ಆ ಸೀಟ್ ಅಂತ ಸೀಟ್ ಇಲ್ಲ ಏನಿಲ್ಲ. ನಾನು ಗೊತ್ತಾಯ್ತಾ, ಗೋಣಿ ಚೀಲನ ಮುದ್ರಿಕೊಂಡು ಆ ಗೂಟ ತಿಕ್ ಚುಚ್ಕೊಳೋದು, ಹಂಗೆ ತಗೊಂಬಂದಿರೋದು ಹೋಗಿ.
ಇವಾಗ ಇಷ್ಟು ಆತು, ನಾನು ಕಾಣ್ತೀನಿ ಅಂತ ಯಾರೋ ನಿಮ್ಗೆ ಏನು
ಅಣ್ಣ ಅಣ್ಣ ಒಂದು ನಿಮಿಷ ಕೇಳು, ನಮ್ಮನ್ನ ಅಯ್ಯ ಅಂತ ನಮ್ಮ ನಾಯ್
ನಿಮ್ಮ ಮುಚ್ಚು ತಲೆ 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 ಬಂತು.
ನಮ್ಮನ್ನ ಅಯ್ಯ ಅನ್ಸ್ಕೊಂಡ್ರೆ. ಆ.